ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಬೆಳಿಗ್ಗೆ ಆರೂವರೆ ಆಗಿತ್ತು. ನನ್ನ ಅಕ್ಕನ ಮಗ ಎದ್ಕೊಂಡು ಕೋಳಿ ಜೊತೆಗೆ ಮಾತಾಡ್ತಿದ್ದಾನೆ ನೋಡಿ. ಹಾಗೆ ನಾ ಅಪ್ಪನ ಹತ್ರ, ಅಪ್ಪು ಹಸಿ ಕೊಯ್ಕೊಂಡು ಬಂದು ಹಾಕು ತಿಂತದಂತ ಹೇಳಿದ್ದೆ. ನಂತರ ಅವನು ಕೊಯ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾನೆ ನೋಡಿ. ಕೊಯ್ಕೊಂಡು ಬಂದು ಹಾಕ್ದ, ಚೆನ್ನಾಗಿ ತಿಂತಿದೆ ನೋಡಿ. ನಂತರ ಹಾಗೆ ನನ್ನ ಅಕ್ಕ ಅಪ್ಪನ ಆಟ ಆಡಿಸ್ತಾ ಇದ್ರು. ಹಾಗೆ ಅಪ್ಪನ ಮಾತಾಡಿಸ್ಕೊಂಡು ಮತ್ತು ನಮ್ಮ ಸೋನು ಗಣೇಶನ ಚಿನ್ನನ ಮಾತಾಡಿಸುವಂತ ಬಂದೆ. ಅಪ್ಪ ಆವಾಗಲೇ ಹಸಿ ಹಾಕಿದ್ರು, ಹಾಗೆ ಮಾತಾಡ್ಸ್ಕೊಂಡು ಬಂದೆ. ಈ ಕಡೆ ತರಕಾರಿ ಕಟ್ ಮಾಡಿಕೊಟ್ರು ಅಮ್ಮ, ಹಾಗೆ ಕೊಟ್ಟು ನಂತರ ಅಪ್ಪನ ಮಾತಾಡಿಸ್ಕೊಂಡು ಹಾಗೆ ಈ ಕಡೆ ನಮ್ಮ ಚಾರ್ಲಿ ಮೀನು ಬರೋದು ದಾರಿ ಕಾಯ್ತಾ ಇದೆ ನೋಡಿ. ಹಾಗೆ ಎಲ್ಲ ಕಡೆ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡೆ. ಅಮ್ಮ ದೇವ್ರ ಪಾತ್ರೆ ವಾಶ್ ಮಾಡಿಟ್ಟಿದ್ರು. ಇವತ್ತು ನನ್ನ ಅಕ್ಕನ ಮದುವೆದು ಚಪ್ರ ಶಾಸ್ತ್ರ ಆಗಿತ್ತು. ಅಪ್ಪ ನಿನ್ನೆ ಸಂಜೆ ಮಡ್ಲು ತೆಗ್ದಾಕಿದ್ರು. ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಆಗಿದೆ, ಸ್ವಲ್ಪ ಬೇಕಿತ್ತು ತೆಗ್ದಾಕಿದ್ರು. ನಿನ್ನೆ ಸಂಜೆ ನಾನು ಅಮ್ಮ ಸೇರಿಕೊಂಡು ನೇಯ್ದಾಯಿತು ಸ್ವಲ್ಪ. ಹಾಗೆ ಸ್ವಲ್ಪ ಬೆಳಗ್ಗೆ ಇತ್ತು, ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ನೇಯ್ತಾ ಇದ್ವಿ. ನಾನು ಅಮ್ಮ ಸೇರಿಕೊಂಡು ನೇಯ್ದಾಯಿತು. ಹಾಗೆ ಅಪ್ಪ ಎಲ್ಲ ತಗೊಂಡು ಒಣಗಿಸ್ತಾ ಇದ್ದರು. ಹಾಗೆ ನಮ್ಮ ಪುಟಾಣಿ ಮತ್ತು ಬೇಬಿ ಕೂಡ ನನ್ನ ಜೊತೆಗೆ ಬಂದ್ಕೊಂಡಿದ್ವಿ. ಕೋಳಿ ಇದೆ ನೋಡಿ, ತೋಟದಲ್ಲಿ ಬಂದ್ಕೊಂಡಿದೆ. ಇವಾಗ ಒಂಬತ್ತು ಗಂಟೆ ಆಗಿದೆ. ಚಪ್ರ ಹಾಕಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಅಪ್ಪ ಮತ್ತು ತಮ್ಮ ಮಾವೆಲ್ಲ ಬಂದಿದ್ದರು. ಹಾಗೆ ನಾನು ಕೂಡ ರೂಮೆಲ್ಲ ಕ್ಲೀನ್ ಮಾಡುವ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ, ಎಲ್ಲ ಕಡೆ ಸೆಟ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಹನ್ನೊಂದುವರೆ ಆಗಿದೆ. ಅಮ್ಮ ರಾಗಿ ನೀರು ತಂದುಕೊಟ್ರು, ಕುಟ್ಕೊಂಡ್ವಿ. ಹನ್ನೆರಡುವರೆ ಆಗಿತ್ತು. ಅಮ್ಮ ಮತ್ತು ಮಾಮಿ ಅಕ್ಕ ಎಲ್ಲ ಸೇರಿಕೊಂಡು ತಿಂಡಿ ಕೊಡಲಿಕ್ಕೆ ರೆಡಿ ಮಾಡ್ತಾಯಿದ್ರು. ಹಾಗೆ ನನಗೂ ಕೂಡ ತಿಂಡಿ ಕೊಟ್ಟರು. ಹಾಗೆ ತಿಂಡಿ ತಿಂದ್ಕೊಂಡೆ. ತಿಂಡಿ ಸ್ವಲ್ಪ ತಿಂದ್ಕೊಂಡು ಹಾಗೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ನಂತರ ಬಂದುಬಿಟ್ಟು ಅಕ್ಕನಿಗೆ ಮೆಹಂದಿ ಕಲಿಸ್ಕೊಡ್ಬೇಕಿತ್ತು, ಹಾಗೆ ಕಲಿಸ್ತಾಯಿದ್ರು, ನಾನು ಕೂಡ ಕಲಿಸ್ಕೊಟ್ಟೆ. ಇವತ್ತು ನಮ್ಮ ಊರಲ್ಲಿ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ವಿ. ನಮ್ಮಲ್ಲಿ ಸ್ವೀಟ್ ಮಾಡಿದರು, ಹಾಗೆ ಸ್ವಲ್ಪ ಪಾಯಸ ಕುಡ್ಕೊಂಡೆ. ಸಂಜೆ ಆರು ಗಂಟೆ ಆಗಿದೆ. ತಮ್ಮನ ಬರ್ತಡೇ ಇತ್ತು ಇವತ್ತು. ಹಾಗೆ ಕೇಕ್ ಬ್ಯಾಟರ್ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಓವನಲ್ಲಿ ಇಟ್ಬಿಟ್ಟು ಹಾಗೆ ಎಲ್ಲ ಪಾತ್ರೆ ವಾಶ್ ಮಾಡಿಕೊಂಡೆ. ಈ ಕಡೆ ನಮ್ಮ ಚಾರ್ಲಿ ಮತ್ತು ಬೇಬಿ ಕೂಡ ಪುಟಾಣಿ ಎಲ್ಲ ಏನಾದ್ರು ತಿಂಡಿ ಹಾಕು ಅಂತ ಹೇಳಿದ್ರು, ಹಾಗೆ ಹಾಕ್ಕೊಂಡು ನಂತರ ನನಗೊಂದು ಎರಡು ಬ್ಲೌಸ್ದು ಹುಕ್ಕ ಹಾಕೋದಿತ್ತು. ಹುಕ್ಕ ಎಲ್ಲ ಹಾಕಿಬಿಟ್ಕೊಂಡು ಬಂದರೆ ನೋಡಿದರೆ ಕೇಕ್ ಕೂಡ ರೆಡಿಯಾಗಿತ್ತು. ಹಾಗೆ ಅದನ್ನು ತಣಿಲಿಕ್ಕೆ ಬಿಟ್ಟೆ.
ಸಿಂಪಲಾಗಿ ಕೇಕ್ ಕೂಡ ರೆಡಿಯಾಗಿದೆ. ಹಾಗೆ ತಮ್ಮ ಅಪ್ಪನೆಲ್ಲ ಕರ್ಕೊಂಡು ಕೇಕ್ನೆಲ್ಲ ಕಟ್ ಮಾಡಾಯಿತು. ನಂತರ ತಮ್ಮನಿಗೆ ವಿಶ್ ಮಾಡಿಕೊಂಡು ಬರ್ತ್ಡೇ ಸ್ಪೆಷಲ್ ಅಂತ ಚಿಕನ್ ಪೆಪ್ಪರ್ ಗ್ರೇವಿ ಮಾಡಿದ್ದೆ. ಹಾಗೆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಎರಡು ಸ್ಪೂನ್ ಕಾಳುಮೆಣಸು ಹಾಕಿ ಫ್ರೈ ಮಾಡಿ, ಫ್ರೈ ಆದ ನಂತರ ಎರಡರಿಂದ ಮೂರು ಒಣಮೆಣಸು, ಹಾಗೆ ಒಂದೂವರೆ ಇಂಚ್ ಚಕ್ಕೆ, ಒಂದು ಚಮಚ ಸೋಂಕಾಳು, ಅರ್ಧ ಚಮಚ ಜೀರಿಗೆ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಸೈಡಲ್ಲಿ ತೆಗೆದಿಟ್ಕೊಳ್ಳಿ. ಅದು ತಣ್ಣಗಾದಮೇಲೆ ಮಿಕ್ಸರಲ್ಲಿ ಪೌಡ್ರ್ ಮಾಡ್ಕೊಳ್ಬೇಕು. ಅದೇ ಪಾತ್ರೆಗೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಹಾಗೆ ನಂತರ ಕಟ್ ಮಾಡಿಟ್ಟಿದ್ದ ಈರುಳ್ಳಿ, ಹಸಿಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸಾಫ್ಟ್ ಆದ ನಂತರ ಚಿಕ್ಕದಾಗಿ ಕಟ್ ಮಾಡಿ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡು ಚೆನ್ನಾಗಿ ಫ್ರೈ ಆದಮೇಲೆ ಸಣ್ಣ ಉರಿಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಾಗುತ್ತೆ, ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ನಂತರ ಟೊಮೆಟೊ ಫ್ರೈ ಆದಮೇಲೆ ಸಾಫ್ಟ್ ಆದ ನಂತರ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗೋ ತನಕ. ನಂತರ ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇವಿನ ಸೊಪ್ಪು ಫ್ರೈ ಆದ ನಂತರ ನಾನು ಇಲ್ಲಿ ವಾಶ್ ಮಾಡಿ ಇಟ್ಕೊಂಡಿರುವ ಚಿಕನ್ ಹಾಕ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ ಹಾಕಿದ್ದೀನಿ. ನಂತರ ಸ್ವಲ್ಪ ಅರಿಶಿಣ ಪೌಡ್ರ್ ಮಾಡಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ರುಚಿಗೆ ನೋಡಿಕೊಂಡು ಉಪ್ಪು ಎಷ್ಟು ಬೇಕು ಅಂತ ಹಾಕ್ಕೊಳ್ಳಿ. ಹಾಗೆ ನೀರು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಬೇಕು. ಸುಕ್ಕ ಬೇಕು ಅಂದರೆ ಸುಕ್ಕ ಕೂಡ ಮಾಡ್ಕೊಳ್ಬೋದು. ನನಗಿಲ್ಲಿ ಗ್ರೇವಿ ಬೇಕು, ಗ್ರೇವಿ ಮಾಡ್ಕೊತಾ ಇದ್ದೀನಿ. ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು. ಹಾಗೆ ಇವಾಗೆಲ್ಲ ರೆಡಿಯಾಗಿದೆ, ಎಲ್ಲ ಮಿಕ್ಸ್ ಆಗಿದೆ. ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಇದಕ್ಕೆ ಸ್ವಲ್ಪ ಕುದ್ದ ನಂತರ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅವಾಗವಾಗ ನೋಡ್ತಾ ಇರಬೇಕು, ತಳ ಹಿಡೋ ಚಾನ್ಸಸ್ ಇರುತ್ತೆ ಒಂದೊಂದು ಸಲ. ಇವಾಗ ಇದು ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಒಂದು ಸಲ ಟೇಸ್ಟ್ ನೋಡ್ಕೊಂಡು ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಳ್ಬೋದು. ನಂತರ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕಸ್ತೂರಿ ಮೆಂತೆ ಹಾಗೆ ಲಿಂಬು ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಒಬ್ಬೊಬ್ರಿಗೆ ಆಗಲ್ಲ, ಜಾಸ್ತಿ ತಿಂದರೆ ಹೊಟ್ಟೆಲಿ ಉರಿ ಬರುತ್ತೆ, ಅದಕ್ಕೋಸ್ಕರ. ಹಾಗೆ ಇದು ಕೂಡ ಇವಾಗ ರೆಡಿಯಾಗಿದೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನಾಳೆ ವಿಡಿಯೋ ಸಿಗ್ತೀನಿ, ಬಾಯ್.